ಕೋಲಿ ಸಮಾಜಕ್ಕೆ ಪೆಟ್ಟು ಬಿದ್ದಿದೆ. ಇವತ್ತಿನ ದಿವಸ ಇಮ್ಮಿಡಿಯೇಟ್ಲಿ ನಾನು ಮುಖ್ಯಮಂತ್ರಿನೂ ಬೇಡ್ಕೊತಿದ್ದೀನಿ, ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬೇಡ್ಕೊತಿದ್ದೀನಿ ಮತ್ತು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಬೇಡ್ಕೊತೀನಿ. ಇಮ್ಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆದಾಗ ಎಲ್ಲಿದ್ದ ತಪ್ಪನ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ಇದು ಮತ್ತಿದು ಇಲ್ಲಿ ನೋಡ್ರಿ, ಎಲ್ಲ ಸಮಾಜ ಇವತ್ತು ಅಂಬಿಗರ ನಿಜಶರಣ ಅಂಬಿಗರ ಚೌಡ ಅಂದ್ರೆ ಎಲ್ಲ ಸಮಾಜದವ್ರಿಗೆ ಬೇಕಾದವ್ರೆ. ಆದ್ರೆ ಈ ಥರ ಹೇಯ ಕೃತ್ಯ ಹೋಗಿ ಇದನ್ನ ಮಾಡಿಕೇಸಿ ಇವತ್ತು ಇಡೀ ನಮ್ಮ ಕೋಲಿ ಸಮಾಜಕ್ಕೆ ಅದು ಮರ್ಯಾದೆ ಕಳೆದಿದ್ದಾರೆ. ಇವತ್ತು ನಿಜಶರಣ ಅಂಬಿಗರ ಚೌಡ ಎಲ್ಲರಿಗೂ ಬೇಕಾದವರು, ಎಲ್ಲ ಸಮಾಜದವ್ರಿಗೆ ಬೇಕಾದವರು, ಎಲ್ಲ ಗುರುಗಳು ಅಷ್ಟೇ, ಎಲ್ಲ ಸಮಾಜದವ್ರಿಗೆ ಸಮಾನಾಗಿ. ಆದ್ರೆ ಹೇಯ ಕೃತ್ಯ ಮಾಡಿದಾರೆ. ಇಮಿಡಿಯೇಟ್ಲಿ ನಾನು ಮುಖ್ಯಮಂತ್ರಿ ಪ್ರಾರ್ಥನೆ ಮಾಡ್ತಿದ್ದೀನಿ, ಹೋಮ್ ಮಿನಿಸ್ಟರ್ ಪ್ರಾರ್ಥನೆ ಮಾಡ್ತೀನಿ, ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಪ್ರಾರ್ಥನೆ ಮಾಡ್ತೀನಿ, ಮತ್ತು ಇಲ್ಲಿ S P, D S, I G ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲಿದ್ದಲ್ಲಿ ಹುಡುಕಿ ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ಅದಕ್ಕೆ ನಮಗಿದು ಕೋಲಿ ಸಮಾಜಕ್ಕೆ ಕೊಡಲಿ ಪೆಟ್ಟು ಬಿದ್ದಿದೆ, ಕೋಲಿ ಸಮಾಜಕ್ಕೆ ಕೊಡಲಿ ಪೆಟ್ಟು ಬಿದ್ದಿದೆ. ಅದಕ್ಕೆ ನನಗೆ ಭಾಳ ದುಃಖ ಆಗಿದೆ, ನನ್ನ ಕಣ್ಣೀರು ಸುರಿಸ್ತಾ ಇದ್ದೀನಿ. ಅದಕ್ಕೆ ನಮ್ಮ ಕೋಲಿ ಸಮಾಜ ಮುಖಂಡರು ಭೀಮಣ್ಣ ಸಾರಿ ಮತ್ತು ಮಾಜಿ ಕೆ ಎಸ್ ಆರ್ ಅಧ್ಯಕ್ಷರು, ಅದಕ್ಕೆ ನಾನು ನೋಡಕ್ಕೆ ನನಗೆ ಹೀಗೆ ಮಾಡ್ಯಾರಂದ್ರೆ ರಾತ್ರಿ ಕಣ್ ರಾತ್ರಿ ಬಂದು ನಿದ್ದೆ ಮಾಡಿಲ್ಲ. ಅದಕ್ಕೆ ಈಗೇನದ ಅದು ತಾವು ಯಾರು ಮುಖಂಡರು ಯಾರಿದ್ದೀರಿ ನೀವು, ಅದು ಏನದ ಮೂರ್ತಿ ಸ್ಥಾಪನೆಗೆ ಹೊಸ ಮೂರ್ತಿ ಸ್ಥಾಪನೆ ಮಾಡ್ಸೋದು ಅದೇನು ಖರ್ಚು.